ಭಾರ್ಗವಪುರಿ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯ ಹಿರೇಮಗಳೂರು ಶ್ರೀಯವರ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಇಂದು ಜೋಡಿ ಎತ್ತುಗಳ ಮೂಲಕ ಗ್ರಾಮೀಣ ಸೊಗಡಿನ ಅಲಂಕಾರದೊಂದಿಗೆ ಗ್ರಾಮ ಪ್ರದರ್ಶನ ಮೂಲಕ ಗ್ರಾಮ ದೇವತೆಗಳಿಗೆ ಪಡಿ ಉತ್ಸವ ಕಾರ್ಯಕ್ರಮ ನಡೆಯಿತು.
ಪ್ರಾರ್ಥಿಸಿ ತನ್ಮೂಲಕ ಪಡಿ ಕೊಡುವಂತಹ ಮೊದಲನೇ ದಿವಸ ದಂಪತಿಗಳು ದಯಮಾಡಿಸಿದ್ದೀರಿ. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಕನ್ನಿಕಾ.
ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಅರ್ಚಕರಾದ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಮಾರ್ಚ್ ಒಂಬತ್ತರಂದು ನಡೆಯಲಿರುವ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಇಂದು ಪಡಿ ಸಂಗ್ರಹ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು ಎಂದರು.
ಗಳಲ್ಲಿ ಸವನೆಯ ಪ್ರಾರ್ಥನೆ. ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿಯವರ ದೇವಾಲಯದಲ್ಲಿ ಕನ್ನಡರಾಮನ ಗುಡಿಯಲ್ಲಿ ಈ ವರ್ಷದ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ದಿವಸ ಅಭಿಜನ್ ಮುಹೂರ್ತದಲ್ಲಿ ನಡೆಯಲಿದ್ದು, ಪಂಚವಟಿ ಕುಟೀರದ ಆ ಒಂದು ಸಾನ್ನಿಧ್ಯದಲ್ಲಿ ಭಗವಂತನಿಗೆ ಪಂಚಫಲ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಅವನ ದರ್ಶನದ ಮೂಲಕ ಆನಂದವಾಗಿ ಲಭಿಸುವಂತಹ ಈ ಒಂದು ಏರ್ಪಾಟಿನಲ್ಲಿ ಹಿರೇಮಗಳೂರಿನ ಸಮಸ್ತ ಗ್ರಾಮಸ್ಥರು ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಭಕ್ತಾದಿಗಳೆಲ್ಲ ಸೇರಿ ಒಕ್ಕೂಡಿ ತನ್ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ಹಿರೇಮಗಳೂರಿನಲ್ಲಿ ಇಡೀ ಸಮಸ್ತ ಜನತೆಗೆ ಶ್ರೀರಾಮಚಂದ್ರನ ಆ ಒಂದು ಕೃಪೆ ಅನವರತವಿರಲಿ ಅನ್ನುವಂತಹ ಒಂದು ಯೋಜನೆ ಮತ್ತು ಯೋಚನೆಯಲ್ಲಿ ಮೊಟ್ಟ ಮೊದಲನೆಯದಾಗಿ ಪ್ರಥಮ ದಿವಸ ಇಡೀ ಹಿರೇಮಗಳೂರಿನ ಎಲ್ಲ ಬಡಾವಣೆಗಳಲ್ಲಿ ರಾಮದೇವರ ಮೆರವಣಿಗೆಯ ಮೂಲಕ ಆಯಾಯ ಊರಿನಲ್ಲಿ, ನಮ್ಮ ಊರಿನಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಗುಡಿಗಳಿಗೂ ಕೂಡ ಪಡಿ ಕೊಡುವುದರ ಮೂಲಕ ಅವರನ್ನೆಲ್ಲ ಆಮಂತ್ರಿಸಿಕೊಂಡು ಅಲ್ಲಿರ್ತಕ್ಕಂಥವ್ರನ್ನೆಲ್ಲ ಪ್ರೀತಿಯಿಂದ ಕರೆದು ಮನೆ ಮನೆಗೆ ಸೀತಾರಾಮಚಂದ್ರರೇ ಅವರ ಆಂಜನೇಯನ ಸಮೇತರಾಗಿ ಎಲ್ಲರಿಗೂ ಪತ್ರಿಕೆಯನ್ನು ನೀಡಿ ಕರೆಸಿಕೊಳ್ತಕ್ಕಂಥ ಒಂದು ಅಪೂರ್ವವಾದ ಕಾರ್ಯಕ್ರಮ ಈ ದಿವಸ ಆರಂಭವಾಗಿದೆ.
ಸಂಸ್ಕೃತ ವಿದ್ವಾಂಸರಾದ ಉದಯಸಿಂಹ ಅವರು ಮಾತನಾಡಿ, ಭಕ್ತಿಯಿಂದ ಶ್ರೀರಾಮನನ್ನ ಪೂಜಿಸಿದರೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂದರು.
ಈ ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಹಿರೇಮಗಳೂರು ಇಲ್ಲಿ ಇವತ್ತಿನಿಂದ ಐದನೇ ತಾರೀಕಿನಿಂದ ಆರಂಭಗೊಂಡು ಆ ಹನ್ನೆರಡನೇ ತಾರೀಕಿಗೆ ಬ್ರಹ್ಮರಥೋತ್ಸವದ ಸಮಾಪ್ತಿಯಾಗತ್ತೆ. ಒಂಬತ್ತನೇ ತಾರೀಕು ದಿವ್ಯ ರಥದಲ್ಲಿ ಸ್ವಾಮಿಯು ವಿರಾಜಮಾನನಾಗ್ತಾನೆ. ಲೋಕದ ಯೋಗಕ್ಷೇಮವನ್ನು ತಾನೇ ಸ್ವಯಂ ಹೊರಗಡೆ ಬಂದು, ದೇವಸ್ಥಾನದಿಂದ ಹೊರಗಡೆ ಬಂದು ರಥದಲ್ಲಿ ನಿಂತು ರಥಬೀದಿಯಲ್ಲಿ ತಾನೇ ಹೋಗಿ ಎಲ್ಲರ ಯೋಗಕ್ಷೇಮವನ್ನು ತಾನೇ ನೋಡಿಕೊಳ್ಳುವಂತಹ ಒಂದು ಒಂದು ಕಾರ್ಯಕ್ರಮ ಅದು. ಹಾಗಾಗಿ ಎಲ್ಲರೂ ಹೆಚ್ಚಿನ ಶ್ರದ್ಧೆಯಲ್ಲಿ, ಹೆಚ್ಚಿನ ಭಕ್ತಿಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಹತ್ರ ತನ್ನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಪ್ರಾರ್ಥಿಸ್ತೇನೆ.
ಈ ದಿನ ಹಿರೇಮಗಳೂರಿನ ಎಲ್ಲ ಬಡಾವಣೆಗಳ ದೇವಾಲಯಗಳಿಗೆ ಪಡಿ ಕೊಡುವುದರ ಮೂಲಕ ಸಾಂಕೇತಿಕವಾಗಿ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ನಡೀತಕ್ಕಂಥ ಶ್ರೀ ಬ್ರಹ್ಮರಥೋತ್ಸವದ ಅಭಿಜನ್ ಲಗ್ನದಲ್ಲಿ ಮೂಡಿ ಬರ್ತಕ್ಕಂಥ ಈ ರಥೋತ್ಸವಕ್ಕೆ ಪ್ರಾರಂಭನ ಈ ದಿನ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ತೆ. ಈ ದಿನ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವದ ಪರವಾಗಿ ಈ ದಿನ ಪಡಿ ಕಾರ್ಯಕ್ರಮವು ಮೊದಲನೇ ದಿನದಿಂದ ಪ್ರಾರಂಭ ಆಗ್ತಾ ಇದೆ. ದೇವರು ಸಮಸ್ತ ಜನತೆಗೂ ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ, ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲ ಗ್ರಾಮಸ್ಥರನ್ನ ಕರೆಯಂತ ಪದ್ಧತಿ. ಒಂಬತ್ತನೇ ತಾರೀಕು ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಎಲ್ಲ ದೇವನ ದೇವತೆಗಳು ಆಗಮನ ಮಾಡಬೇಕು, ಮತ್ತೆ ಊರಿನ ಗ್ರಾಮಸ್ಥರು ಕೂಡ ಸೇರಬೇಕು, ಶಾಂತಿಯುತವಾಗಿ ಬ್ರಹ್ಮರಥೋತ್ಸವನ ನಡೆಸ್ಕೊಡ್ಬೇಕಂತ ಪದ್ಧತಿನ ಬೆಳೆಸ್ಕೊಂಡ್ ಬಂದಿದ್ದು ವಂಶದ ಪರಂಪರೆ ಯುವ ಯುವ ಪೀಳಿಗೆ ಮುಂದಿನ ದಿನಗಳಲ್ಲಿ ಇದು ಹಂಗೆ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ಲಿ ಅಂತೇಳಿ ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡ್ತಾ.
ಪಡಿ ವಿತರಣೆ ಮಾಡೋದು ಮತ್ತು ಜಾತ್ರೆಗೆ ಆಹ್ವಾನವನ್ನು ನೀಡೋದು ಗ್ರಾಮಸ್ಥರಿಗೆ. ಬೇರೆ ಕಡೆ ಎಲ್ಲ ಏನು ಅಂತ ಹೇಳಿದರೆ ಒಂದು ಆಹ್ವಾನ ಪತ್ರಿಕೆ ಕೊಟ್ಬಿಡ್ತಾರೆ, ಸುಮ್ಮನೆ ಇರ್ತಾರೆ. ಆದರೆ ಇಲ್ಲಿ ಹಂಗಲ್ಲ. ಆ ಉತ್ಸವ ಮೂರ್ತಿಯನ್ನು ಬೀದಿಗಳಲ್ಲಿ ಕರ್ಕೊಂಡೋಗಿ ದೇವಸ್ಥಾನಗಳಿಗೆ, ಆ ಗ್ರಾಮದ ಪರವಾಗಿ ದೇವಸ್ಥಾನಗಳಿಗೆ ಪಡಿಯನ್ನು ಕೊಡೋದು. ಪಡಿಯನ್ನು ಕೊಟ್ಟು ರಾಮಚಂದ್ರ ಕೋದಂಡ ರಾಮಚಂದ್ರ ಸ್ವಾಮಿಯ ರಥೋತ್ಸವದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂಥೇಳಿ ವಿನಮ್ರತೆಯಿಂದ ಮನವಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥ ಒಂದು ವಿಶೇಷ ಕಾರ್ಯಕ್ರಮ.
ಊರಿನ ಎಲ್ಲ ದೇವಾಲಯಗಳಿಗೆ ಹಿರೇಮಗಳೂರು ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯ ಕೂಡ ಪಡಿಯನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಬಂಧುಗಳೇ. ಹಾಗಾಗಿ ಇವತ್ತು ಹಿರೇಮಗಳೂರು ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯಕ್ಕೂ ಹೋಗಿ ಅವರ ಅರ್ಚಕರ ಜೊತೆಗೆ ಅಲ್ಲಿರ್ತಕ್ಕಂಥ ಮುಖಂಡರನ್ನ ಸಮ್ಮುಖದಲ್ಲಿ ಪಡಿಯನ್ನು ಅರ್ಪಣೆ ಮಾಡಿ ರಥೋತ್ಸವಕ್ಕೆ ಚಾಲನೆ ಕೊಡುತ್ತೆ ಬಂಧುಗಳೇ. ಹಾಗಾಗಿ ಈ ಒಂದು ಶ್ರೇಷ್ಠವಾದ ಕಾರ್ಯವನ್ನು ನಮ್ಮೂರಿನ ಎಲ್ಲ ಯುವಕರು ಮುಖಂಡರು, ಹಾಗಾಗಿ ನಮ್ಮೂರಿನ ನಮ್ಮ ಆತ್ಮೀಯರು ಹಿರಿಯರು ಆದಂಥ ಎಚ್ ಎಸ್ ಜಗದೀಶ್ ಅವರು ಕೂಡ ಇವತ್ತರಲ್ಲಿ ಭಾಗಿಯಾಗಿರ್ತಾರೆ. ಅವರ ಸಮ್ಮುಖದಲ್ಲಿ ನಾವು ಕೂಡ ಸೇರ್ಕೊಂಡು ಇವತ್ತು ಈ ಬ್ರಹ್ಮರಥೋತ್ಸವವನ್ನು ಕಣ್ಣಮ್ಮರ ಅಧ್ಯಕ್ಷತೆಯಲ್ಲಿ ಅಂತ ಹೇಳ್ಬೋದು, ಸಮ್ಮುಖದಲ್ಲಿ ಅಂತ ಹೇಳ್ಬೋದು, ಗ್ರಾಮಸ್ಥರೆಲ್ಲ ಸಮ್ಮುಖದಲ್ಲಿ ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ. ಹಾಗಾಗಿ ಒಂದು ವಾರಗಳ ಕಾಲ ನಡೀತಕ್ಕಂಥ ಉತ್ಸವಗಳನ್ನು ಕೂಡ ಭಾಳ ರಾತ್ರಿ ಸಂಜೆ ಏಳರಿಂದ ರಾತ್ರಿ ಒಂಬತ್ತರ ಕೂಡ ಉತ್ಸವ ನಡೀತವೆ. ಇಂಥ ಸಂದರ್ಭದಲ್ಲಿ ಈ ಒಂದು ಬ್ರಹ್ಮರಥೋತ್ಸವ ಒಂಬತ್ತನೇ ತಾರೀಕು ಜರುಗಲಿದೆ ಬಂಧುಗಳೇ.
ಇರುವಂತೆ ನಾಳೆ ಆರನೇ ತಾರೀಕಿಂದ ಹನ್ನೆರಡನೇ ತಾರೀಕುವರೆಗೆ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ಬ್ರಹ್ಮರಥೋತ್ಸವ ಇರುತ್ತೆ. ಒ- ಒಂಬತ್ತನೇ ತಾರೀಕು ಭಾನುವಾರ ಬ್ರಹ್ಮರಥೋತ್ಸವ. ಅದರ ಮುನ್ನ ದಿನವಾದ ಇಂದು ಐದನೇ ತಾರೀಕು ಶ್ರೀರಾಮಚಂದ್ರನ ಭಕ್ ಭಕ್ತನಾದ ಆಂಜನೇಯನೇ ಇಡೀ ಗ್ರಾಮ ದೇವರಿಗಳೆಲ್ಲ ಗ್ರಾಮಸ್ಥರಿಗೆಲ್ಲರಿಗೂ ಆಹ್ವಾನ ನೀಡಲು ಇವತ್ತು ಪಡಿ ಉತ್ಸವ ಏರ್ಪಡಿಸಿದ್ದೆ. ತಮಗೆಲ್ಲ ತಿಳಿದಿರುವಂತೆ ಕಣ್ಣನ್ಮಾಮ ನೇತೃತ್ವ ಹಾಗೂ ಪೆರ್ಮಾಳ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲ ಭಕ್ತಾದಿಗಳೆಲ್ಲ ಬಂದು ನಾಳೆಯಿಂದ ಹನ್ನೆರಡನೇ ತಾರೀಕು ವರೆಗೂ ಬಂದು ಈ ಒಂದು ಆಗ ಭಾಗವಹಿಸಬೇಕಂತ ಕೇಳ್ಕೊಳ್ತೀವಿ.
ಗ್ರಾಮದ ಶ್ರೀರಾಮ ಕೋದಂಡರಾಮ ಶ್ರೀರಾಮ ದೇವಸ್ಥಾನದ ಪಡಿ ಉತ್ಸವ ಇವತ್ತು ನಡೀತಾ ಇದೆ. ಅದರಲ್ಲಿ ನಾವೆಲ್ಲರೂ ಎಲ್ಲರೂ ಸೇರಿ ಭಾಗಿಗಳಾಗಿದ್ದೀವಿ. ಈ ಉತ್ಸವ ರಥೋತ್ಸವ ಇದೆ. ಈ ರಥೋತ್ಸವ ಎಲ್ಲವೂ ಎಲ್ಲವೂ ಸಮರ್ಪಕವಾಗಿ ನಡೀಲಿ ಅಂತೇಳಿ ಒಂದೆರಡು ಮಾತುಗಳನ್ನು ನಾನು ಹೇಳಿ ಅಭಿನಂದಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು ಹಾಗೂ ದೇವಾಲಯದ ಭಕ್ತರಾದ ಹಿರೇಮಗಳೂರು ರಾಮಚಂದ್ರ, ಪುಟ್ಟಸ್ವಾಮಿ, ಕೇಶವ, ಜಗದೀಶ್, ಬಾಲಾಜಿ, ರಂಗನಾಥ್, ಅನಂತರಾಮ್, ಮೋಹನ್ ರಾವ್, ರಮಾ ಮೋಹನ್, ಶಿವಾಜಿ, ಲೋಕೇಶ್, ವಸಂತ್ ಕುಮಾರ್, ಅನಿಲ್ ಆನಂದ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.